ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪಿಯುಯಿಂದ ಡಿಗ್ರಿ, ಇಂಜಿನಿಯರಿಂಗ್ ಎಲ್ಲ, OBC ಎಲ್ಲ 100 ಎಷ್ಟು? 170, 180 ಜನ ಇದ್ದಾರೆ. ಬಿಲ್ಡಿಂಗ್.
ಬನ್ನಿ SP madam.
ಇಲ್ಲ, ಕೂತ್ಕೊಳ್ಳಿ.
ಈ ದಿನ ನಾವು ತಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಆಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಈ ದಿನ ಈ ವಿದ್ಯಾರ್ಥಿ ನಿಲಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಮತ್ತು ಪ್ರತಿಜ್ಞಾವಿಧಿ ಬೋಧನೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು
ಮಾನವ ಕಳ್ಳ ಸಾಗಾಣಿಕೆ ಯಾವ ರೀತಿ ಆಗುತ್ತೆ ಮತ್ತೆ ಅದರ ಕಾನೂನು ಅರಿವು ಯಾವ ರೀತಿ ಇರಬೇಕು ಅನ್ನೋದನ್ನ ವಿವರವಾಗಿ ಹೇಳೋದಕ್ಕೆ ಬಂದಿದ್ದಾರೆ. ಇದರಲ್ಲಿ ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಬಂದಿರತಕ್ಕಂಥ ಗೌರವಾನ್ವಿತ ಸತೀಶ್ KJ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿ ಈ ಕಾನೂನು ಕೊಡ್ತಾರೆ. ಸ್ಟೂಡೆಂಟ್ ಒಂದು ಇಬ್ಬರು.
ಸ್ಟೂಡೆಂಟ್ಸ್ ಒಂದು ಇಬ್ಬರು.
ಬನ್ನಿ ಬನ್ನಿ, ಈ ಕಡೆ ಇಬ್ರು, ಆ ಕಡೆ ಇಬ್ರು ಬನ್ನಿ. ಈ ಕಡೆ ಒಂದು. ಕೆಲವೊಂದು ಸ್ವಲ್ಪ ಬನ್ನಿ ಸರ್ ನೀವು.
ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ಇಚ್ಛೆಗೆ ವಿರುದ್ಧವಾಗಿ ಅಥವಾ ತನಗೇ ತಿಳಿಯದಂತೆ ಮೋಸ ಅಥವಾ ವಂಚನೆ ಅಥವಾ ಬಲವಂತದಿಂದ ಅವರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಟ ಮಾಡಿ ದೈಹಿಕವಾಗಿ, ಲೈಂಗಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶೋಷಣೆಗೆ ಒಳಪಡಿಸುವಂಥದ್ದೇ ಮಾನವ ಕಳ್ಳ ಸಾಗಾಣಿಕೆ. ನಮ್ಮ ಸಂವಿಧಾನದ ಅನುಚ್ಛೇದ 23ರಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಬಲವಂತದ ದುಡಿಮೆ ಅಥವಾ ಶೋಷಣೆಗೆ ಒಳಪಡಿಸಬಾರದು ಅಂತ ಹೇಳುತ್ತೆ. ಆ ರೀತಿ ಮಾಡಿದ್ರೆ ಅದು ಒಂದು ಅಪರಾಧ ಆಗುತ್ತೆ. ಪ್ರಪಂಚ ಎಷ್ಟೇ ಮುಂದುವರೆದಿದ್ರು ಸಹ ಇಂದಿಗೂ ಸಹ ಇಂಥ ಶೋಷಣೆ, ಮಾನವ ಕಳ್ಳ ಸಾಗಾಣಿಕೆ ಅಂತ ಪ್ರಕರಣಗಳನ್ನ ನಾವೆಲ್ಲ ಕಡೆನೂ ನೋಡ್ತಾನೆ ಇದ್ದೀವಿ. ಇದೊಂದು ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ. ಇಂತಹ ಒಂದು ಸಮಸ್ಯೆಯಲ್ಲಿ ಸಾಮಾನ್ಯವಾಗಿ ಮಕ್ಕಳು ಮತ್ತೆ ಮಹಿಳೆಯರು, ವಿದ್ಯಾರ್ಥಿನಿಯರು ಶಿಕ್ಷಣದ ಕೊರತೆ ಮತ್ತೆ ಆರ್ಥಿಕವಾಗಿ ದುರ್ಬಲರಾಗಿರೋದ್ರಿಂದಾಗಿ ಇಂತಹ ಕೂಪಕ್ಕೆ ಸುಲಭವಾಗಿ ಸಿಕ್ಕಾಕೊಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಿಂದ ಇಂತಹ ಪ್ರಕರಣಗಳಿಗೆ ಹೆಚ್ಚು ವಿದ್ಯಾರ್ಥಿನಿಯರೇ ಬಲಿ ಆಗ್ತಾ ಇರೋದು ಒಂದು ದುರಂತ ಅಂದ್ರೆ ತಪ್ಪಾಗಿ. ಕರೆ ಮಾಡಿ ಮಾಹಿತಿ ನೀಡಿದ್ರೆ ಅವರನ್ನ ಅದರಿಂದ ತಪ್ಪಿಸಬಹುದು. ಅದೇ ರೀತಿ ಪ್ರತಿ ವರ್ಷ ಜುಲೈ 30ರಂದು ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯನ್ನ ಆಚರಿಸ್ತೇವೆ. ಇದು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರದೆ ನಾವು ನೀವೆಲ್ಲರೂ ಸೇರಿ ಕೈ ಜೋಡಿಸಿ ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಶ್ರಮ ಪಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಸಾಗಾಣಿಕೆ ತಡೆ ದಿನಾಚರಣೆ ಅಂತ ಮಾಡ್ತಾರೆ. ಈ ಮಾನವ ಸಾಗಾಣಿಕೆ ಅಂದರೆ ಏನು ಅಂತಂದರೆ, ಇವಾಗ ಅನೇಕ ನಾನು ಯಾಕೆ ಮೊದಲು ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆ ಇಷ್ಟೆಲ್ಲ ಕಾಯ್ದೆಗಳು ಇರಲಿಲ್ಲ. ಯಾಕೆಂದ್ರೆ ಅನೇಕ ಹೊಸ ಹೊಸ ಅಪರಾಧಗಳಾಗ್ತಾ ಆಗ್ತಾ ಹೊಸ ಹೊಸ ಕಾಯ್ದೆಗಳು, ಅದಕ್ಕೆ ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಎಲ್ಲರೂ ಸೇರಿ ಅದನ್ನು ಮಾಡಿ ಮತ್ತೇನಾದ್ರು ತೊಂದರೆ ಆದಾಗ ಅದಕ್ಕೊಂದು ತಿದ್ದುಪಡಿಯನ್ನು ಸಹ ಮಾಡ್ತಾ ಇರ್ತಾರೆ. ಅದು ನಿರಂತರವಾಗಿ ನಡೀತಾ ಇರೋದೊಂದು ಕಾರ್ಯಕ್ರಮ ಆಗಿದೆ. ಅದರಿಂದ ನಾವು ಫಸ್ಟು ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಏನು ಅನ್ನೋದನ್ನು ಡೆಫಿನೇಷನ್ ಕ್ಲಾಸ್ನ ಇಲ್ಲಿ ಇಂಗ್ಲೀಷಲ್ಲಿ ಓದ್ಬಿಡ್ತೀನಿ, ನಂತರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನಮ್ಮದು ನಾವು ಫಸ್ಟ್ ಮೊದಲನೇದಾಗಿ ಪ್ರಿಲ್ಯೂಡಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಭಾರತ ದೇಶ ಸಂಪದ್ಭರಿತ ದೇಶ. ಅನೇಕ ಸಂಪನ್ಮೂಲಗಳನ್ನು ನಮ್ಮಲ್ಲಿ ಜಲ ಸಂಪನ್ಮೂಲ, ನೆಲ ಸಂಪನ್ಮೂಲ, ವಾಯು ಯಾವುದಕ್ಕೂ ಕೊರತೆ ಇಲ್ಲ. ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಪ್ರಧಾನವಾಗಿ ಮಾನವ ಸಂಪನ್ಮೂಲನೂ ಪ್ರಧಾನವಾಗಿ ಬೇಕಾಗತ್ತೆ. ಆದರೆ ಏನಾಗಿದೆ, ಸಂಪದ್ಭರಿತ ರಾಷ್ಟ್ರದಲ್ಲಿ ನಾವೇನನ್ನು ಇದು ಮಾಡಿಕೊಂಡು ನಮ್ಮ ಮಾನವ ಸಂಪನ್ಮೂಲನ ಪ್ರಧಾನವಾಗಿರೋದನ್ನು ಇವತ್ತಿನ ದಿನ ಯಾವುದೋ ಒಂದು ಸಣ್ಣ ಈ ಶೋಷಣೆಗೋಸ್ಕರ ಅವ್ರನ್ನ ಸಾಗಾಣಿಕೆ ಮಾಡ್ತಿರೋದು ಇದೊಂಥರ ವಿಷಾದನೀಯ ವಿಷಯ. ಮಾನವೀಯ ಮೌಲ್ಯಗಳನ್ನ ಮರೆತು ಯಾರೋ ಒಬ್ರು ಒಂದು ದಂಧೆಯನ್ನ ಮಾಡ್ತಾ ಇದ್ದಾರೆ, ಯಾರೋ ದುಡ್ಡು ಮಾಡೋಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಅಂತಂದ್ರೆ ಪ್ರಪ್ರಥಮವಾಗಿ ಅದನ್ನ ನಾವು ಖಂಡಿಸ್ಬೇಕಾಗತ್ತೆ. ಅದನ್ನ ಖಂಡಿಸಿದ್ರೆ ಇವತ್ತಿನ ದಿನ ನಾವು ಏನ್ ದಿನಾಚರಣೆ ಮಾಡ್ತೀವೋ ಅದು ಸಫಲ ಆಗತ್ತೆ ನನ್ಗನ್ನಿಸ್ತಾ ಇದೆ. ಆದ್ರೂ ಕಾನೂನು ಪ್ರಕಾರ ನಾವೇನ್ ವಿಷಯ ತಿಳ್ಕೊಬೇಕೋ ತಿಳ್ಕೊಬೇಕು. ಒಂದು ಅವೇರ್ನೆಸ್ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಇಷ್ಟು ಜನ ಹೆಣ್ಮಕ್ಳು ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಹೆಣ್ಮಕ್ಳಿಗೆ ತಿಳಿಸ್ಬೇಕಾಗಿರೋದು, ಅದರಲ್ಲಿ ಮಾನವರು ಇರ್ತಾರೆ. Human trafficking refers to the illegal trade and exploitation of people, typically for the purposes of forced labor, sexual exploitation, or involuntary servitude. It involves the retirement, transportation, transfer, harboring, or receipt of individuals through threat, force, coercion, abduction, fraud, or deception for the purpose of exploiting them.
simple ಆಗಿ ಹೇಳ್ಬೇಕಂದ್ರೆ ಕಳ್ಳ ಅಂದ್ರೆ ಯಾರು ಅಂತ. ಏನ್ ಕಳ್ಳ ಅಂದ್ರೆ ಯಾವುದೋ ಒಂದು ವಸ್ತುನ, ಅವನದಲ್ಲದೇದಂತ ಒಂದು ವಸ್ತುನ, ಬೇರೆಯವರ ವಸ್ತುನ ಅವರ ಪರ್ಮಿಷನ್ ಇಲ್ಲದೆ ಕದಿಯೋದು, ಅಂಥವ್ರನ್ನ ಕಳ್ಳ ಅಂತ ಗುರುತಿಸ್ತೀವಿ. ಅದರಲ್ಲಿ ಮಾನವ ಕಳ್ಳ ಸಾಗಾಣಿಕೆ, ಮಾನವರು ಅಂದ್ರೆ ಯಾರು? ನಾವುಗಳೇನೆ. ಹೆಣ್ಮಕ್ಳಾಗಿರ್ಬೋದು, ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು, ಗಂಡ್ಮಕ್ಳಾಗ್ಬೋದು, ಯಾರ್ಯಾರು ನಾವು ಮನುಷ್ಯರು ಅಂತ ಹೇಳಿಸ್ಕೋತೀವಿ, ನಾವೆಲ್ಲರೂ ಮಾನವರಾಗಿರ್ತೀವಿ. ನಮ್ಮನ್ನ ಕದ್ದು ಸಾಗಿಸೋದು ಅಂತಂದ್ರೇನು? ವೆರಿ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ. ಯಾವುದೋ ಒಂದು ದೃಷ್ಟಿನಲ್ಲಿ ನಮಗ್ ಗೊತ್ತಿಲ್ದೇನೆ, ನಮ್ಗೆ ಅರಿವಿಲ್ದೇನೆ ಯಾವುದೋ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೊತ್ಕೊಂಡೋಗಿ ಯಾವುದೋ ಒಂದು ರೂಪದಲ್ಲಿ ಅವನ ಜೀವನ ಮಾಡ್ಲಿಕ್ಕೆ ಇಂಥದ್ದು ಬಹಳ ತಂಡಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ, ಇಡೀ ದೇಶದಲ್ಲೆಲ್ಲ ಇದೆ. ನಾನಾದ್ರೂ ಈ ಒಂದು 4-5 ನಿಮಿಷ, ಒಂದು 2-3 ನಿಮಿಷದಲ್ಲಿ ನಿಮ್ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡೋದಿಷ್ಟೇನೆ. ನೀವೆಲ್ಲ ಹೆಣ್ಮಕ್ಳಿದ್ದೀರಾ, ಹಳ್ಳಿಯಿಂದ ಬಂದಿರೋರಿದ್ದೀರಾ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಕಷ್ಟಪಟ್ಟು ಓದಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಕಳಿಸಿದ್ದಾರೆ. ಅದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಸಮಾಜದಲ್ಲಿ ನಿಮಗೆ ತೊಂದರೆ ಆಗ್ತಕ್ಕಂಥ ಸಾಕಷ್ಟು ವಿಚಾರಗಳು ನಿಮ್ಮ ಕಣ್ಣು ಮುಂದೆ ಬರ್ತವೆ. ಟಿವಿ ಮಾಧ್ಯಮ ಆಗ್ಬೋದು, ನಿಮ್ಮ ಮೊಬೈಲ್ ಇದಾಗ್ಬೋದು, ಎಲ್ಲಾ ರೀತಿಯಲ್ಲೂ ಕೆಟ್ಟದ್ದು ಒಳ್ಳೇದು ಎಲ್ಲಾನು ಬರ್ತಾ ಇರ್ತವೆ. ಆದಷ್ಟು ನೀವು ಒಳ್ಳೇದನ್ನ ಆರಿಸ್ಕೊಂಡು ನಿಮ್ಮ ಕಲಿಕೆ ಏನಿರ್ತದೆ ಅದನ್ನ ಮುಂದುವರಿಸ್ಕೊಂಡು ನಿಮ್ಮ ಜೀವನವನ್ನ ತುಂಬಾ ಸುಗಮವಾಗಿ ಸಾಗಿಸಿ ಅಂತೇಳಿ ಒಂದು ನಾನು ಈ ಕಿವಿ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಳ್ಳ ಸಾಗಾಣಿಕೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಸಾಹೇಬರು ಮತ್ತೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ತಿಳಿಸಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ಅಂದ್ರೆ ಹೆಣ್ಮಕ್ಳನ್ನ ವಿಚಾರದಲ್ಲಿ ಕಳ್ಳ ಸಾಗಾಣಿಕೆ ಆಗ್ತದೆ. ಕೆಲವು ವರ್ಷಗಳ ಹಿಂದೆ ನನಗೆ ತಿಳಿದ ಮಟ್ಟಿಗೆ ನಂಜನಗೂಡು ದೇವಸ್ಥಾನದ ಹತ್ರ ಒಬ್ಬ ಭಿಕ್ಷಕಿ ತನ್ನ ಮಗುನ ಭಿಕ್ಷೆ ಮಾಡಿ ಸಾಕ್ತಾ ಇರ್ತಾಳೆ. ಆ ಮಗುಗೆ ಒಂದು ವರ್ಷ 6 ತಿಂಗಳು, 1 ವರ್ಷ, 1.5 ವರ್ಷ ಇರ್ಬೋದು. ಇದ್ದಕ್ಕಿದ್ದಾಗೆ ಯಾವುದೋ ಒಂದು ತಂಡ ಕಾರಲ್ಲಿ ಬಂದು ಅವಳಿಂದ ಮಗುನ ಕಿತ್ಕೊಂಡು ಪರಾರಿ ಆಗುತ್ತೆ. ಭಿಕ್ಷಕಿ ಮಗುನೇ ಪರಾರಿ ಆದ್ರೂ ಕೂಡ ನಮ್ಮ ಕಾನೂನು ಆ ಮಗುನ ಆಕೆಗೆ ತಂದು ತಲುಪಿಸ್ಲಿಕ್ಕೆ ಸಾಕಷ್ಟು ಶ್ರಮ ವಹಿಸಿ ಒಂದು 4 ದಿನ 5 ದಿನದಲ್ಲಿ ಆ ಮಗುನ ತಂದು ಆಕೆಗೆ ಒಪ್ಪಿಸ್ತಾರೆ. ಇದೇ ನಮ್ಮ ಕಾನೂನು. ಇದನ್ನ ಕಳ್ಳ ಸಾಗಾಣಿಕೆಯನ್ನ ತಡೀಲಿಕ್ಕೆ ಇರ್ತಕ್ಕಂಥ ಕಾನೂನು ಇದೇನೆ. ಒಬ್ಬ ಭಿಕ್ಷಕಿ ಅವಳು ಶ್ರೀಮಂತ ಅಲ್ಲ, ಏನಿಲ್ಲ, ನೆಗ್ಲೆಕ್ಟ್ ಮಾಡ್ಬೋದಾಗಿತ್ತು. ಆದ್ರೆ ಮಾನವೀಯ ಮೌಲ್ಯಗಳು ನಮ್ಮ ಕರ್ನಾಟಕದಲ್ಲಿ ಆಗ್ಲಿ, ನಮ್ಮ ದೇಶದಲ್ಲಿ ಆಗ್ಲಿ, ಪ್ರಪಂಚದಲ್ಲಿ ತುಂಬಾ ಇದೆ. ಮನುಷ್ಯರಾಗಿ ಹುಟ್ಟುವಂತದೇ ಒಂದು ಅದೃಷ್ಟ ಅಂತ ನಾನಾದ್ರೂ ಹೇಳಿ ಪಡಿಸ್ತಿದ್ದೀನಿ. ಬಡವ್ರ ಮಕ್ಕಳಾಗ್ಲಿ, ಶ್ರೀಮಂತರ ಮಕ್ಕಳಾಗ್ಲಿ, ಒಂದು ಕಡೆಯಿಂದ ಈ ರೀತಿ ಕಳ್ಳ ಸಾಗಾಣಿಕೆಗೆ ಒಳಪಟ್ರೆ ಅವ್ರನ್ನ ಎಲ್ಲೇ ಇದ್ರು ಹುಡುಕಿ ಅವ್ರ ತಂದೆ ತಾಯಿಗಾಗ್ಲಿ ಪೇರೆಂಟ್ಸ್ಗೆ ಆ ಮಗುನ ಅಥವಾ ಅವರ ದೊಡ್ಡ ಹೆಂಗಸರಾದ್ರೂ ಅವ್ರ ಫ್ಯಾಮಿಲಿಗೆ ತಲುಪಿಸುವಂತ ಕೆಲಸ ಕಾರ್ಯಗಳು ನಮ್ಮ ಕಾನೂನಿನಲ್ಲಿ ರಕ್ಷಣೆ ಕೊಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಒಂದೇ ನಿಮಿಷದಲ್ಲಿ ನಿಮ್ಗೆ ಹೇಳೋದೇನಂದ್ರೆ, ಆಮಿಷಕ್ಕೆ ಬಲಿ ಆಗ್ಬೇಡಿ. ನಿಮ್ಮ ಜೀವನವನ್ನ ರೂಪಿಸ್ತಕ್ಕಂಥ ವಿದ್ಯಾರ್ಥಿ ಆಗಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಕೊಂಡು ಮುಂದೆ ಬಂದು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಅಥವಾ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಯಾವ್ದಾದ್ರು ಒಂದು ಫೀಲ್ಡ್ ಅಲ್ಲಿ ಸಾಧಕರಾಗಿ ಒಳ್ಳೆ ಹೆಸರು ತಗೊಳ್ಳಿ, ತಂದೆ ತಾಯಿಗಳಿಗೆ ಒಳ್ಳೆ ಹೆಸರನ್ನ ಬರೋ ರೀತಿ ಮಾಡಿ.
ಅಲ್ಲೇ ಪಾಸ್ ಮಾಡಿ. ನಮ್ಮ ಗೌರವಾನ್ವಿತ ಗಣ್ಯಮಾನ್ಯರು ಹಲವಾರು ವಿಚಾರಗಳನ್ನ ಇಷ್ಟೊತ್ತು ಹೇಳಿದರೆ, ನಿಮ್ಮ ಪ್ರಕಾರ ಮಾನವ ಕಳ್ಳ ಸಾಗಾಣಿಕೆ ಎಂದರೆ ಏನು? ಈಗ ಇಷ್ಟೊತ್ತೆಲ್ಲ ಹೇಳಿದ್ರಲ್ಲ ತಾವು, ನೀವೇ ಹೇಳಿದ್ರಿ ಚೆನ್ನಾಗಿ ಕೇಳ್ಕೊಂಡಿದೀವಿ ಅಂತ ಹೇಳಿ.
ನೋಡೋಗಿ ಅವ್ರಿಗೆ ಬೇಕಾದಿರೋ ಕೆಲಸ ಮಾಡಿಸ್ಕೊಳ್ಳೋದು, ಆ ಥರ ಎಲ್ಲ.
ಎಸ್, ಎಲ್ಲ ಕ್ಲಾಸ್.
ಟ್ರಾಫಿಕಿಂಗ್ ಯಾವ ಥರ ನಡೀತಾ ಇದೆ, ಸೊ ಅವೇರ್ನೆಸ್ ನಮ್ಗೆ ಯಾವ ರೀತಿ ಮೂಡಬೇಕು, ಎಸ್ಪೆಷಲಿ ನಾವು ಸ್ಟೂಡೆಂಟ್ಸ್ ಈ ಥರ ಅವೇರ್ನೆಸ್ನ ಪಡ್ಕೊಂಡ್ರೆ ತುಂಬ ನಮ್ಮ ಲೈಫಿಗೆ ಇದಾಗುತ್ತೆ. ಯಾಕಂದರೆ ನಾವು ತುಂಬ ಎಕ್ಸ್ಪೋಜರ್ ನೋಡ್ತಾ ಇರ್ತೀವಿ, ನಮ್ಮ ಲೈಫಲ್ಲಿ ಯಾವ್ದು ತೊಗೋಬೇಕು, ಯಾವ್ದು ಇದು ಮಾಡಬೇಕು, ಬಿಡಬೇಕು ಅನ್ನೋದು. ಅಷ್ಟು ಮೆಚುರಿಟಿ ಇದ್ರೂ ಸಹ ನಾವು ಸ್ವಲ್ಪ ಎಡವೋದು ಜಾಸ್ತಿ ಈ ಒಂದು ಏಜಲ್ಲಿ. ಸೊ ಈ ರೀತಿಯಾಗಿ ಸರ್ ನಮ್ಗೆ ಹ್ಯೂಮನ್ ಟ್ರಾಫಿಕಿಂಗ್ ಬಗ್ಗೆ ಹೇಳ್ತಾ ಇರೋದು ಸರ್ ನಮಗೆ ನಿಜವಾಗ್ಲೂ ಅರಿವು ಮೂಡ್ತಾ ಇದೆ, ಈ ಥರ ಎಲ್ಲ ಇದೆ ಸೊಸೈಟಿ, ನಾವು ಯಾವ ರೀತಿ ನಮ್ಮನ್ನ ಅಟೆನ್ಷನ್ನ ನಾವು ಇಟ್ಕೋಬೇಕು, ಹೇಗೆ ನಾವು ಅವೇರ್ನೆಸ್ನ ಪಡ್ಕೋಬೇಕು. ಸೊ ಹ್ಯೂಮನ್ ಟ್ರಾಫಿಕಿಂಗ್ ಎಷ್ಟು ಮಾಫಿಯಾ ಆಗಿ ನಮ್ಮ ದೇಶದಲ್ಲಿ ಆಗಿರಲಿ, ನಮ್ಮ ರಾಜ್ಯದಲ್ಲಿ ಆಗಿರಲಿ ಯಾವ ರೀತಿಯಾಗಿ ಮೂಡ್ತಾ ಇದೆ, ಸೊ ಅದ್ರ ಬಗ್ಗೆ ಸರ್ ನಮಗೆ ಅರ್ಥ ಆಗಿದೆ. Thank you sir.
ಯಾರು ನೀವೇ ಸ್ವಯಂ ಪ್ರೇರಿತವಾಗಿ ಹೇಳ್ಬೋದು.
ಮಕ್ಕಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವ್ರ ತಾಯಿಗೆ ಗೊತ್ತಿಲ್ದಂಗೆ ಮಗುನ ಕಿಡ್ನ್ಯಾಪ್ ಮಾಡಿ ಪಾಪುನ ಯೂಸ್ ಮಾಡ್ಕೊಳ್ಳೋದು ಸರ್. ಅಂದರೆ ಮಹಿಳೆಯರ ಬಗ್ಗೆ ಬಂದರೆ ಅವ್ರನ್ನ ಅವ್ರಿಗೆ ಗೊತ್ತಿಲ್ಲದೆ ಇರೋ ರೀತಿ ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ಳೋದನ್ನ ಕಳ್ಳ ಸಾಗಾಣಿಕೆ ಅಂತಾರೆ. ಮತ್ತು ಬಾಲಕಾರ್ಮಿಕ ಪದ್ಧತಿ ಬಗ್ಗೆನೂ ಹೇಳಿದ್ರು ಸರ್ ಮೇಡಮು. ಅದೇ ರೀತಿ ಅಂದರೆ ಮಕ್ಕಳಿಗೆ ಇಷ್ಟ ಇಲ್ಲದೆ ಇದ್ದರೂ ಅವರ ಒತ್ತಡಕ್ಕೋಸ್ಕರ, ಹಣಕ್ಕೋಸ್ಕರ ಅವರು ಕಳ್ಳ ಸಾಗಾಣಿಕೆ ಮಾಡಿ ಅವ್ರನ್ನ ಯೂಸ್ ಮಾಡ್ಕೊಳ್ಳೋದು ಸರ್. ಮತ್ತು.
ಮತ್ತೆ ಪುನಃ ಯಾರು?
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಅವನಿಗೆ ಬಂದು ಒಂದು ಆಮಿಷಗಳನ್ನ ಒಡ್ಡಿ, ಕೆಲಸದ ವಿಷಯನೇ ಇರ್ಬೋದು ಅಥವಾ ದುಡ್ಡಿಗೆ ಆಸೆ ಪಟ್ಟು ಅವನು ಅವ್ರ ಜೊತೆ ಹೋಗಿ ಒಂದು ಆ ವ್ಯಕ್ತಿನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಕರ್ಕೊಂಡೋಗಿ ಅವರನ್ನ ಜೀತ ಪದ್ಧತಿ ಮಾಡಿಸ್ಕೊಳ್ಳೋದನ್ನ ಮಾನವ ಕಳ್ಳ ಸಾಗಾಣಿಕೆ.
ಆಧುನಿಕ ಯುಗದಲ್ಲಿ ನಮ್ಮ ಮಹಿಳೆ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಒಂದು ಹ್ಯುಮ್ಯಾನಿಟಿ ಕಾನ್ಸೆಪ್ಟ್ನ ಇಟ್ಕೊಂಡು ಯಾವ ರೀತಿ ಹೋಗ್ತಾ ಇದೆ, ಹಿಂದೆ ಯಾವ ರೀತಿ ಹ್ಯುಮ್ಯಾನಿಟಿ ಮಾನವೀಯತೆ ಅನ್ನೋದು ಇತ್ತು, ಮಾನವೀಯ ಮೌಲ್ಯಗಳು ಇತ್ತೀಚೆಗೆ ಇದೆಯಾ ಅನ್ನುವ ಬಗ್ಗೆ ಗೌರವಾನ್ವಿತ ಸಿದ್ಧಗಂಗಾ ಶ್ರೀಗಳು ಈ ಮಾತನ್ನ ಹೇಳಿದ್ದಾರೆ. ನಾವು ಯಾವ ರೀತಿ ಮಾನವೀಯ ಮೌಲ್ಯಗಳನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಅರ್ಥ ಆಯ್ತಾ ತಮಗೆ? ಈಗ ನೀವು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ತಮಗೆ ಈ ಮಾತನ್ನು ಹೇಳ್ತಾ ಇರೋದು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇರುತ್ತದೆ. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿಗಾಗಿ ಒಂದು ಕಿಟಕಿ ಇರುತ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. ನೀವು ಎಲ್ಲರೂ ಕೂಡ ಸ್ಟೂಡೆಂಟ್ ಆಗಿದ್ದೀರಿ. ನಿಮ್ಮ ಹಿಂದೆ ಯಾರಿದ್ದಾರೆ ಹೇಳಿ? ಗುರುಗಳಿದ್ದಾರೆ. ಆ ಗುರುಗಳ ಹೇಳಿದ ಆದರ್ಶಗಳನ್ನು ನೀವು ಪಾಲಿಸಿ ನೀವು ಒಂದು ಗುರಿನ ಇಟ್ಕೊಂಡಿರ್ತೀರಿ. ನಾನು IPS officer ಆಗ್ಬೇಕು, ಅಥವಾ ವೈದ್ಯ ಡಾಕ್ಟರ್ ಆಗ್ಬೇಕು, ವಕೀಲರಾಗ್ಬೇಕು, ಪೊಲೀಸರಾಗ್ಬೇಕು, ಅಥವಾ ಟೀಚರ್ ಆಗ್ಬೇಕು. ಹಲವಾರು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಾಗ ನಾವೇನ್ ಮಾಡ್ಬೇಕು? ನಮ್ಮ ಗುರಿ ಕಡೆ ಗಮನ ಹರಿಸ್ಬೇಕು. ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ದೊಡ್ಡ ಮದ್ದು. ಇದು ಯಾರಲ್ಲಿರುತ್ತದೆಯೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಅಬ್ದುಲ್ ಕಲಾಂ ಒಂದ್ ಕಡೆ ಹೇಳ್ತಾರೆ. ಇಷ್ಟು ಹೇಳ್ತಾ ತಮಗೆ ಈಗಾಗಲೇ ನಮ್ಮ ಗೌರವಾನ್ವಿತ ಸಂಪನ್ಮೂಲ ವ್ಯಕ್ತಿಗಳು ತಮಗೆ ಹಲವಾರು ವಿಚಾರಗಳನ್ನ ತಮಗೆ ತಿಳಿಸಿದ್ದಾರೆ. ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಏನು, ಅದು ಯಾವ ರೀತಿ ಅಪರಾಧ ಆಗುತ್ತೆ, ಇತ್ತೀಚಿನ ದಿನಗಳಲ್ಲಿ ಆ ಮಾನವ ಕಳ್ಳ ಸಾಗಾಣಿಕೆ ಒಂದು ದಂಧೆಯಾಗಿ ಪರಿಣಮಿಸಲ್ಪಟ್ಟಿದೆ. ಈ ಮೊನ್ನೆ ಒಂದು ನ್ಯೂಸ್ TV9 ನೋಡಿರ್ಬೋದು ತಾವೆಲ್ಲರೂ, ಹುಬ್ಳಿ ಇನ್ಸಿಡೆಂಟ್. ಆ ಹುಬ್ಳಿ ಒಬ್ಬ ವ್ಯಕ್ತಿ ಒಂದು ಮುಸ್ಲಿಂ ಮಹಿಳೆಯನ್ನು ಉದ್ಯೋಗ ಕೊಡಿಸ್ತೀನಿ ಅಂತ ದುಬೈ ಕರ್ಕೊಂಡು ಹೋಗ್ತಾರೆ. ಜಸ್ಟ್ ಉದಾಹರಣೆ, ನಿಮಗೆ ರೀಸೆಂಟ್ ಆಗಿ ಬಂತದ್ದು, ನೀವು TV9 ನೋಡಿರ್ಬೋದು. ಮಹಿಳೆಯನ್ನು 2 ಲಕ್ಷಕ್ಕೆ ಮಾರಾಟ ಮಾಡಿ ಬಂದಿರ್ತಾರೆ, ಉದ್ಯೋಗ ಕೊಡಿಸ್ತೀನಿ ಅಂತ.
ಆಗ ಆ ಮಹಿಳೆಗೆ ಅಲ್ಲಿವರೆಗೂ ತಾನು ಮಾರಾಟ ಆಗಿದ್ದೀನಿ ಅಂತ ಗೊತ್ತಿರೋದಿಲ್ಲ. ಅಂದ್ರೆ ಆ ನಂಬಿಕೆ ಇಟ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಆ ಮಹಿಳೆ ಯಾವ ರೀತಿ ಮೋಸಕ್ಕೊಳಗಾಗ್ತಾರೆ ಅನ್ನೋ ಒಂದು ಉದಾಹರಣೆ ಅಷ್ಟೇ. ನೋಡಿ, ಈಗ ಮಾನವ ಕಳ್ಳ ಸಾಗಾಣಿಕೆ ಒಂದು ಡೆಫಿನೇಷನ್ ಅರ್ಥದ ಬಗ್ಗೆ ಮೇಡಮ್ ತುಂಬಾ ಸವಿಸ್ತಾರವಾಗಿ ಹೇಳಿದ್ದಾರೆ. ನೋಡಿ, ನಮ್ಮ ಭಾರತ ಸಂವಿಧಾನದ ಅಡಿಯಲ್ಲಿ ವಿವರಿಸಿರುವ ಹಾಗೆ ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಟ ಅಥವಾ ವರ್ಗಾವಣೆ, ಅಕ್ರಮವಾಗಿ ಅಪಹರಣ ಅಥವಾ ವ್ಯಪಹರಣ ಮಾಡಿದ್ರೆ ಯಾವ ಉದ್ದೇಶಕ್ಕಾಗಿ? ಒತ್ತಾಯಪೂರ್ವಕ ವೇಶ್ಯಾವಾಟಿಕೆಗಾಗಿ, ಜೀತಕ್ಕಾಗಿ ಅಥವಾ ಒತ್ತಾಯಪೂರ್ವಕ ದುಡಿಮೆಗಾಗಿ ಒಬ್ಬ ಮಹಿಳೆಯನ್ನಾಗಲಿ ಅಥವಾ ವ್ಯಕ್ತಿ, ಅಂದ್ರೆ ಕಳ್ಳ ಸಾಗಾಣಿಕೆ ಮಹಿಳೆಯ ಸಾಮಾನ್ಯವಾಗಿ ಇತ್ತೀಚೆಗೆ ಇನ್ಸಿಡೆಂಟ್ ಡೆಫಿನೇಷನ್ ಪ್ರಕಾರ ಇದರಲ್ಲಿ ಮೋಸಕ್ಕೊಳಗಾಗ್ತಾ ಇರೋರು ಮಹಿಳೆಯರು. ಹಾಗಾಗಿ ಈ ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಅವರ ಒಂದು ಮೋಸದ ಬಲೆಯಲ್ಲಿ ಸಿಲುಕಿಸಿ ಅವರನ್ನ ಅಕ್ರಮವಾಗಿ ವೇಶ್ಯಾವಾಟಿಕೆ ಒಂದು ಗೃಹಕ್ಕೆ ತೊಡಗಿಸುವ ಉದ್ದೇಶದಿಂದ ಅವರನ್ನ ಸಾಗಾಟ ಮಾಡಿದ್ರೆ ಇದನ್ನ ಮಾನವ ಕಳ್ಳ ಸಾಗಾಣಿಕೆ ವಹಿಸಿಕೊಳ್ತಾರೆ ಅವರು. ಅಂದ್ರೆ ನೇಮಕ ಮಾಡಿಕೊಳ್ಳುವವರು, ನೇಮಕಾತಿ ಮಾಡಿಕೊಳ್ಳುವವರ ಮಧ್ಯವರ್ತಿಗಳು. ಅದೇ ರೀತಿ ಕಳ್ಳ ಸಾಗಾಣಿಕೆ ಮಾಡಲ್ಪಟ್ಟ ವ್ಯಕ್ತಿಗಳನ್ನು ಮಾರುವವರು, ಕಳ್ಳ ಸಾಗಾಣಿಕೆ ಮಾಡಲ್ಪಟ್ಟ ವ್ಯಕ್ತಿಗಳನ್ನು ಕೊಳ್ಳುವವರು, ಸಾಗಿಸುವವರು. ಅದೇ ರೀತಿ ಆ ಕೃತ್ಯದಲ್ಲಿ ಸಹಾಯ, ದುಷ್ಕೃತ್ಯಕ್ಕೆ ಸಹಾಯ ಮಾಡುವವರು. ಅಂದ್ರೆ ಉದ್ಯೋಗ ಏನ್ ಕೊಟ್ಟಿರ್ತಾರೆ ನಿಮ್ಮ ಜೀತದಾಳಾಗಿ, ಆ ವ್ಯಕ್ತಿನೂ ಕೂಡ ಆರೋಪಿನೇ ಈ ಪ್ರಕರಣ.